ನನ್ನ ಹೆಸರು ಬಂದು ಎನ್ ಆದಿನಾರಾಯಣ ಸ್ವಾಮಿ ಅಂತ, ಕರ್ನಾಟಕ ಪ್ರಾಂತ ರೈತ ಸಂಘದ ಕಾರ್ಯದರ್ಶಿಯಾಗಿ ಇಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬಂದಿರತಕ್ಕಂಥ ಸಂಘಟನೆ. ಇದರಲ್ಲಿ ಏನಾಗಿದೆ ಅಂದರೆ, ಇವತ್ತು ಬೇಸಿಗೆಗಾಲ ಬಂದಿದೆ. ಇವತ್ತು ಆಲೂಗಡ್ಡೆ ಮತ್ತು ಟೊಮೊಟೊ ಇಂಥ ಇತರೆ ತರಕಾರಿಗಳೆಲ್ಲ ಇವತ್ತು ರೈತರು ಬೆಳೀತಾ ಇದ್ದಾರೆ. ಅದಕ್ಕೆ ಕರೆಂಟು ಸರಿಯಾಗಿ ಕೊಡ್ತಾ ಇಲ್ಲ ಒಂದು. ಎರಡನೇದು ಬಂದು ಇಲ್ಲಿರ್ತಕ್ಕಂಥ ಕೆ ಬಿಯಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಆಫೀಸರ್ ಒಬ್ಬರೂ ಇಲ್ಲ. ಯಾವುದೋ ಕೆಲಸದ ಮೇಲೆ ಒತ್ತಡಗಳ ಮೇಲೆ ಹೋಗಿದ್ದೀವಿ ಅಂತ ಅವರು ನೆಪ ಹೇಳ್ಕೊತಾ ಇದ್ದಾರೆ. ಇವತ್ತು ನಾವು ಹೋರಾಟ ಮಾಡಬೇಕಾದ್ರೆ ಅಲ್ಲಿ ಯಾರೂ ಇರಲ್ಲ, ಎಲ್ಲ ಈಗ ಬೀಗ ಹಾಕೋಬೇಕು ಅಂತ ಪರಿಸ್ಥಿತಿ ಬಂದಿದೆ. ಅದೇ ರೀತಿಯಲ್ಲೂ ಕೂಡ ಇವತ್ತು ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಈ ಗುಡಿಬಂಡೆ ತಾಲೂಕು, ಇವತ್ತು ಗುಡಿಬಂಡೆ ತಾಲೂಕು ಬಂದು ಇವತ್ತು ತಾಲೂಕು ಹೆಡ್ ಕ್ವಾರ್ಟರ್ ಆಗಿದೆ. ಇದರಲ್ಲಿ ಕೂಡ ಇವತ್ತು ಏನಾಗಿದೆ, ಬಿ ಸಿ ಎಮ್ ಹಾಸ್ಟೆಲನ್ನು ಹತ್ತನೇ ತರಗತಿಯಿಂದ ಕೆಳಗಡೆ ಇರ್ತಕ್ಕಂಥ ಬಿ ಸಿ ಎಮ್ ಹಾಸ್ಟೆಲಲ್ಲಿ ಇರ್ತ ಓದ್ತಾ ಇರ್ತಕ್ಕಂಥ ಹೆಣ್ಣುಮಕ್ಕಳು ಹಾಸ್ಟೆಲ್ನ ಇವತ್ತು ಚೇಳೂರಿಗೆ ಶಿಫ್ಟ್ ಮಾಡೋದಕ್ಕೆ ಇಲ್ಲಿರ್ತಕ್ಕಂಥ ಶಾಸಕರು ಹುನ್ನಾರ ನೀಡ್ತಾ ಇದ್ದಾರೆ. ಆದ್ದರಿಂದ ತೀವ್ರವಾಗಿ ನಾವು ಹೇಳ್ತಾ ಇದ್ದೀವಿ ಕರ್ನಾಟಕ ಪ್ರಾಂತ ರೈತ ಸಂಘದಿಂದ. ಹಾಗೂ ಅದೇ ರೀತಿಯಲ್ಲೂ ಕೂಡ ಇವತ್ತು ವಿದ್ಯಾರ್ಥಿ ಸಂಘಟನೆ ಕೂಡ ಮುಂದಾಗ್ತಾ ಇದೆ. ಎಲ್ಲ ಸಾರ್ವಜನಿಕರು ಕೂಡ ನಮಗೆ ಬೆಂಬಲ ಕೊಡ್ತಾ ಇದ್ದಾರೆ. ಇವತ್ತು ಏನಾದರೂ ಚೇಳೂರು ಕಡೆ ಏನಾದರೂ ಈ ಗುಡಿಬಂಡೆ ತಾಲೂಕಲ್ಲಿ ಇರ್ತಕ್ಕಂಥದ್ದು ಏನಾದರೂ ಅಲ್ಲಿ ಹಾಸ್ಟೆಲ್ ಏನಾದ್ರು ವರ್ಗಾವಣೆ ಮಾಡಿದ್ರೆ ನಾವು ತೀವ್ರವಾಗಿ ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ಇವತ್ತು ಬಡ ಮಕ್ಕಳು ಹಳ್ಳಿಗಳಿಂದ ಬಂದು ಇಲ್ಲಿ ಓದ್ತಾ ಓದ್ತಕ್ಕಂತಹ ಅಲ್ಲಿ ಮಕ್ಕಳಿರ್ತಕ್ಕಂಥ ಬಡ ಕುಟುಂಬ ಕೂಲಿಕಾರರ ಮಕ್ಕಳಿರ್ತಕ್ಕಂಥ ಪ್ರದೇಶವಾಗಿದೆ. ಇದರಲ್ಲಿ ಏನಿದ್ರು ಕೂಡ ಈಗ ತಾಲೂಕು ಹೆಡ್ ಕ್ವಾರ್ಟ್ರಲ್ಲಿ ಇವತ್ತು ಇರಬೇಕಾಗಂಥ ಪರಿಸ್ಥಿತಿ ಇದೆ. ಅದೇ ರೀತಿಯಲ್ಲೂ ಕೂಡ ಇಲ್ಲಿ ನಮ್ಮ ಗುಡಿಬಂಡೆ ತಾಲೂಕು ಆಫೀಸಲ್ಲಿ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಕೆಲಸಗಳು ಮಾಡ್ತಾ ಇಲ್ಲ. ಏನಂದರೆ ಇವತ್ತು ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಇವತ್ತು ಇರ್ತಕ್ಕಂಥ ಸರ್ಕಾರ, ರಾಜ್ಯ ಸರ್ಕಾರ ಏನಿದೆ, ಅವರಿಗೆ ಏನು ಅವರು ಸ್ಟ್ರೈಕ್ ಮಾಡ್ತಾ ಇದ್ದಾರೆ ಅದಕ್ಕೆ ಅವ್ರ ಅನುಗುಣವಾಗಿ ಅವರು ನೀಡಬೇಕಾಗ್ತದೆ. ಅದೇ ರೀತಿಯಲ್ಲೂ ಕೂಡ ನಾವು ಏನಾದರೂ ಮುಂದಿನ ದಿನಗಳಲ್ಲಿ ಏನಾದರೂ ಇದು ಚೇಳೂರಿಗೆ ಏನಾದರೂ ಶಿಫ್ಟ್ ಮಾಡಿದ್ರೆ ಇದು ಹಾಸ್ಟೆಲನ್ನು ಬಡ ಮಕ್ಕಳು ಬಂದು ಇಲ್ಲಿ ಓದ್ತಾ ಇರ್ತಕ್ಕಂಥ ಬಡ ಮಕ್ಕಳು ಇವತ್ತು ಅನ್ನ ತಿಂದು ಇವತ್ತು ಐವತ್ತು ಜನ ಇದ್ದಾರೆ ಏನೋ ಹಾಸ್ಟೆಲಲ್ಲಿ. ಐವತ್ತು ಜನದಲ್ಲಿ ಮೂವತ್ತು ಜನ ಇವತ್ತು ರೆಗ್ಯುಲರ್ ಆಗಿ ಬರ್ತಾ ಇದ್ದಾರೆ. ಆದ್ದರಿಂದ ನಾವು ಮುಂದಿನ ದಿನಗಳು ಕೂಡ ಅದು ಕಾಲೇಜ್ ಹಾಸ್ಟೆಲ್ ಕೂಡ ಅಷ್ಟೇ, ಯಾವುದೇ ರೀತಿಯಲ್ಲೂ ಕೂಡ ವರ್ಗಾವಣೆ ಮಾಡಬಾರ್ದು, ಗುಡಿಬಂಡೆ ತಾಲೂಕಲ್ಲಿ ಇರಬೇಕು. ನೆಕ್ಸ್ಟ್ ವರ್ಷಕ್ಕೆ ಇನ್ನಷ್ಟು ಜನ ಸೇರೋದು ಮಕ್ಕಳಿದ್ದಾರೆ, ಬಡ ಮಕ್ಕಳಿದ್ದಾರೆ. ಇವತ್ತು ರೆಸಿಡೆನ್ಸಿ ಸ್ಕೂಲ್ ಇರ್ತಕ್ಕಂಥವ್ರು ಎಕ್ಸಾಮ್ ಬರೆದು ಹೋಗ್ತಾರೆ, ಅಲ್ಲಿ ಫಿಲ್ಟರ್ ಆದವರು ಇಲ್ಲಿಗೆ ಬರಬೇಕಾಗ್ತದೆ, ಅಲ್ಲಿ ಫೇಲ್ ಆದರೆ ಇಲ್ಲಿಗೆ ಬರಬೇಕಾಗ್ತದೆ. ಆದ್ದರಿಂದ ಇವತ್ತು ಎಷ್ಟೋ ಜನ ಈ ಗುಡಿಬಂಡೆಯಲ್ಲಿರ್ತಕ್ಕಂಥ ಪುಚ್ಚಪ್ಪ ಅಂತ ಅಲ್ಲಿ ಜಾಗ ಕೊಟ್ಟಿದ್ದಾರೆ. ಇವತ್ತು ಅದು ನಾವು ತಿಳ್ಕೊಬೇಕಾಗ್ತದೆ. ಯಾಕೆ ಗೊತ್ತಾ, ಇವತ್ತು ಮಕ್ಕಳು ಓದಬೇಕು. ಇಲ್ಲಿ ನಮ್ಮ ಗುಡಿಬಂಡೆ ತಾಲೂಕಲ್ಲಿ ಬಡ ಮಕ್ಕಳು ಹಳ್ಳಿಗಳಿಂದ ಬಂದು ರೈತ ಮಕ್ಕಳು, ಕೂಲಿ ಮಕ್ಕಳು ಎಲ್ಲ ಓದ್ಕೋಬೇಕಂತ ಹೇಳ್ಬಿಟ್ಟು ಅಲ್ಲಿ ಜಾಗ ಕೊಟ್ಟು ಇವತ್ತು ಅಲ್ಲಿ ಹಾಸ್ಟೆಲ್ ನಿರ್ಮಾಣ ಆಗಿದೆ. ಅದನ್ನು ಯಾವುದೇ ರೀತಿಯಲ್ಲೂ ಕೂಡ ನಾವು ಬಿಡೋದಕ್ಕೆ, ಕೈ ಬಿಡೋದಕ್ಕೆ ನಾವು ಬಿಡೋದಿಲ್ಲ. ಮುಂದಿನ ದಿನಗಳಲ್ಲಿ ರೈತ ಸಂಘಟನೆ ಮತ್ತು ಕರ್ನಾಟಕ ಪ್ರಾಂತ ರೈತ ಸಂಘಟನೆ, ವಿದ್ಯಾರ್ಥಿ ಸಂಘಟನೆ, ಯುವಜನ ಸಂಘಟನೆ ಎಲ್ಲ ರೀತಿಯಲ್ಲೂ ಕೂಡ ನಾವು ಹೋರಾಟ ಮಾಡೋದಕ್ಕೆ ಸಿದ್ಧವಾಗಿದ್ದೀವಿ.